ಇದೊಂದು ಟೇಬಲಿಂದ ಸುಮಾರು 5ರಿಂದ 10 ಲಕ್ಷ ರೂಪಾಯಿ ನಾನು ಮಾಡಿದ್ದೀನಿ ವಿಡಿಯೋ ಮಾಡಿ. ಈ ಬಿಲ್ಡಿಂಗ್ ಕಟ್ಟಿರೋದು ಯೂಟ್ಯೂಬ್ ದುಡ್ಡಿಂದಾನೇ ಅಂತ ಹೇಳ್ಬೋದು. ಯೂಟ್ಯೂಬ್ ದುಡ್ಡಿಂದ ಈ ಮನೆ ಕಟ್ಟಿರೋದು.
ಜೀವ ಜಲ್ ಅಂತಿದೆ.
ಬಟ್ ಏನು ಅಂತಂದ್ರೆ ನಂದು ಎಲ್ಲ ಚಾನಲ್ಸ್ ಇರೋದು ಇಂಗ್ಲೀಷಲ್ಲೇ, ನಾನು ಟ್ರೈನಿಂಗ್ ಮಾಡೋದು ಇಂಗ್ಲೀಷಲ್ಲೇ. ಹಿಂಗಾಗಿ ನಾನು ಕನ್ನಡದವರು ಅಂತ ಸುಮಾರು ಜನ ಗೊತ್ತೇ ಇಲ್ಲ.
First is you can learn how to grow your YouTube channel.
ನಿಮಗೆ ಹೇಗೆ ದುಡ್ಡು ಮಾಡಬಹುದು ಅನ್ನೋದು ಗೊತ್ತಿದ್ರೆ ಸಾಕು, ಈ ದುಡ್ಡು ಹೆಂಗಾರ ಮಾಡ್ಬೋದು. ನಾನು ಜಾಬ್ ಕ್ವಿಟ್ ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ 20 ಲಕ್ಷ ವರ್ಷಕ್ಕೆ ಸ್ಯಾಲ್ರಿ ಬರ್ತಿತ್ತು ನನಗೆ. ಇದೊಂದೇ ಒಂದು ಫೋಲ್ಡಿಂಗ್ ಟೇಬಲಿಂದ ನನಗೆ ಸುಮಾರು 1 ಲಕ್ಷಕ್ಕಿಂತ ಜಾಸ್ತಿ ಫಾಲೋವರ್ಸ್ ಬಂದಿದೆ. ಎಲ್ಲರೂ ಬರೀ ಡೈರೆಕ್ಟ್ ಅರ್ನಿಂಗ್ಸ್ ಬಗ್ಗೆ ಥಿಂಕ್ ಮಾಡ್ತಾರೆ. ಓ, ನಮಗೆ ಯೂಟ್ಯೂಬಿಂದ ಇಷ್ಟು ಬಂತು, ಬೇರೆ ಯಾವ್ಯಾವ ರೀತಿ ದುಡ್ಡು ಮಾಡ್ಬೋದು ಅನ್ನೋದನ್ನ ಸ್ವಲ್ಪ ಐಡಿಯಾ ಇಟ್ಕೊಂಡು ಮಾಡಿದ್ರೆ, ಮನೆ ಕಟ್ಟಿದ್ದೀನಿ, 3 ಮನೆ ಬಾಡಿಗೆಗಿದೆ, ಬಾಡಿಗೆ ದುಡ್ಡು ಬರುತ್ತೆ, ಆ ಯೂಟ್ಯೂಬ್ ಚಾನಲಿಂದ ದುಡ್ಡು ಬರುತ್ತೆ, ಈ ಮನೇಲಿ ನಾವು ಇದ್ದೀವಿ, ಖುಷಿನೂ ಇದೆ. ಯೂಟ್ಯೂಬಿಂದ ದುಡ್ಡಾಯಿತು, ನಿಮ್ಗೆ ಬಾಡಿಗೆ ಆಯಿತು, ಮನೆ ಕಟ್ಟು. ಹೆಚ್ಚು ಕಡಿಮೆ ಹೆಂಗೆ ಅಂತಂದ್ರೆ ನೀವು ಏನಾರು ಒಂದು ಸಣ್ಣ ಚಾಲೆಂಜ್ ಇದೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ವೀಡಿಯೋಸ್ ಕ್ರಿಯೇಟ್ ಮಾಡಿದ್ರೆ ನೀವು ಕೂಡ ಮಾಡ್ಬೋದು. ಕಾಂಟೆಂಟ್ ಕ್ರಿಯೇಟ್ ಮಾಡೋದು ಗೊತ್ತಿದ್ದು ಹೇಗೆ ಆಡಿಯನ್ಸನ್ನ ಅಟ್ರಾಕ್ಟ್ ಮಾಡ್ಬೋದು ಅಥವಾ ಹೇಗೆ ಅವ್ರಿಗೆ ನೀವು ಇನ್ಫಾರ್ಮೇಷನ್ ಕೊಡ್ಬೋದು, ವ್ಯಾಲ್ಯೂ ಆಡ್ ಮಾಡ್ಬೋದು ಅಂತ ತಿಳ್ಕೊಂಬಿಟ್ರೆ ಆರಾಮಾಗಿ ಸ್ಕೇಲ್ ಅಪ್ ಮಾಡ್ಬೋದು.
ಲೈಫಲ್ಲಿ ಗೆದ್ದಾಗೆ.
ಗೆದ್ದಾಗೆ. ಯಾರದೇ ಒಬ್ಬರದೊಂದು 500ಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದೆ, ಚೆನ್ನಾಗಿ ವ್ಯೂಸ್ ಬರ್ತಿದೆ ಅಂತಂದ್ರೆ ನೀವೆಲ್ಲರೂ ಅಮೆಝಾನ್ ಅಫಿಲಿಯೇಟ್ಗೆ ಅಪ್ಲೈ ಮಾಡ್ಬೋದು.
ಇವತ್ತು ನಾನು ಭೇಟಿ ಮಾಡ್ಲಿಕ್ಕೆ ಬಂದಿರೋದು ಎಲ್ರಿಗೂ ಇಷ್ಟ ಆಗಂಥ ಪರ್ಸ್ನಾಲಿಟೀಸ್. ಇವಾಗ ಎಲ್ಲರೂ ನೋಡಿದ್ರು ಕೂಡ ಕಂಟೆಂಟ್ ಕ್ರಿಯೇಟರ್ ಆಗಬೇಕು, ಓನಾಗಿ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಬಾರ್ದು ಅಂತ ತುಂಬ ಜನ ಕಂಟೆಂಟ್ ಕ್ರಿಯೇಟರ್ ಆಗ್ತೀರಾ. ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಾ, ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡ್ತೀರಾ, ಫೇಸ್ಬುಕ್ ಸ್ಟಾರ್ಟ್ ಮಾಡ್ತೀರಾ. ಆದರೆ ಹೇಗೆ ಅದರಿಂದ ಅರ್ನ್ ಮಾಡಬೇಕು, ಬೇಗ ಹೇಗೆ ಅದನ್ನು ಜನಗಳಿಗೆ ರೀಚ್ ಆಗಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ most of the content creator failure ಆಗ್ತೀರಾ. ಅವ್ರಿಗೆಲ್ಲ ಇವರು ಬೆಸ್ಟ್ ಉದಾಹರಣೆ ಆಗ್ತಾರೆ. 2015ರಲ್ಲಿ ಇವರು ಡಿಜಿಟಲ್ ಅಂದರೆ ಏನು, ಡಿಜಿಟಲಿಗೆ ಬಂದರೆ ಎಷ್ಟೊಂದು ದುಡ್ಡು ಅರ್ನ್ ಮಾಡ್ಬೋದು ಅಂತ ಹೇಳಿ ಇಡೀ ಗ್ಲೋಬಲ್ಗೆ ಹೇಳ್ಕೊಟ್ಟಂಥ ಮಾಸ್ಟರ್ ಇವರು. ಯೂಟ್ಯೂಬ್ ಮಾಸ್ಟರ್ ಕ್ಲಾಸನ್ನು ಮಾಡ್ತಾರೆ. ಇವ್ರ ಹೆಸರು
First is you can learn how to grow your YouTube channel.
Sriram Benur ಅಂತ ಹೇಳಿ. ಇವರು ಪಕ್ಕಾ ಲೋಕಲ್ ಹುಡುಗ, ಆದರೆ ಇವ್ರಿಗೆ ಆಡಿಯನ್ಸ್ ಇರೋದು ಗ್ಲೋಬಲ್ ಅಂತ ಹೇಳಿದರೆ ಇವರು ಇದುವರೆಗೂ ಕೂಡ 10ಕ್ಕೂ ಹೆಚ್ಚು ದೇಶಗಳಲ್ಲಿ 7,000ಕ್ಕೂ ಹೆಚ್ಚು ಸ್ಟೂಡೆಂಟ್ಗಳಿಗೆ ಟ್ರೈನ್ ಅಪ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಅಂದರೆ ಹೇಗೆ ಅರ್ನ್ ಮಾಡೋದು, ಯೂಟ್ಯೂಬಿಂದ ಆಡಿಯನ್ಸ್ನ ಹೇಗೆ ರೀಚ್ ಮಾಡಬೇಕು ಅಂತೇಳಿ ರೆಗ್ಯುಲರ್ ಆಗಿ ಇವ್ರ ಕ್ಲಾಸಸ್ ಇರುತ್ತೆ. ಅದ್ರ ಜೊತೆಗೆ ಇವ್ರದ್ದು ಕೂಡ A to Z ಇವ್ರದ್ದು ಕೂಡ ಸಾಕಷ್ಟು ಚಾನಲ್ ಇದೆ. ಒಂದು ಚಾನಲ್ ಅಂತ ಹೇಳಿದರೆ 10 ಲಕ್ಷದ ಜನ ಇದ್ದಾರೆ, ಅಂದರೆ 1 ಮಿಲಿಯನ್ ಪ್ಲಸ್ ಫಾಲೋವರ್ಸ್ ಇದ್ದಾರೆ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತ ಹೇಳಿ DC ಮೋಟರ್ಸನ್ನು ತಗೊಂಡು ಯಾವ್ದಾದ್ರು ವೇಸ್ಟ್ ವಸ್ತುಗಳಿರಲಿ, ಅಂದರೆ ಟೂತ್ಪೇಸ್ಟ್ ಇರಲಿ, ಅಥವಾ ನಾವು ಯೂಸ್ ಮಾಡಿದಂಥ ಕೋಲ್ಗೇಟ್ ಇರಲಿ, ಅಥವಾ ನಾವು ಎಸ್ತಂಥ ಒಂದು ಕಾರ್ ಇರಲಿ, ಅದರಲ್ಲಿ ಕೂಡ ಒಂದು DC ಮೋಟರ್ನ ಫಿಕ್ಸ್ ಮಾಡಿ ಅದನ್ನು ಒಂದು ಆರ್ಟಾಗಿ ಕನ್ವರ್ಟ್ ಮಾಡ್ತಾರೆ. ಆ ರೀತಿಯಾದ ಕಲೆಯನ್ನು ಕೂಡ ಇವರು ಒಂದು ರೀತಿಯಾಗಿ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಗ್ಲೋಬಲ್ಲಿ ರೀಚ್ ಆಗಿದ್ದಾರೆ. ಇವ್ರದ್ದು ಒಂದೊಂದು ವಿಡಿಯೋನೂ ಕೂಡ ಕ್ರೋರ್ಸ್ ಗಟ್ಟಲೆ ವ್ಯೂಸ್ ಆಗಿದೆ. ಅದು ಪಕ್ಕ ಕನ್ನಡದ ಹುಡುಗ. ಆದರೆ ಇವರು ಟೀಚ್ ಮಾಡೋದು ಮಾತ್ರ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಗಳಿಗೆ. ಅದರಲ್ಲೂ ಕೂಡ ಯೂಟ್ಯೂಬ್ ವೆಬಿನಾರ್ ಆಗಿರ್ಬೋದು, ಸೆಮಿನಾರ್ ಆಗಿರ್ಬೋದು, ಮಾಸ್ಟರ್ ಕ್ಲಾಸ್ಗಳಾಗಿರ್ಬೋದು. ಇವಾಗ ಹೇಳಬೇಕು ಅಂತ ಹೇಳಿದರೆ ಯೂಟ್ಯೂಬರ್ಗಳಿಗೆ ಇವರು ಒಂದು ರೀತಿಯಾಗಿ ಕಿಂಗ್ ಮೇಕರ್ ಅಂತ ಹೇಳ್ಬೋದು. ಸಾಕಷ್ಟು ಜನ ಕಂಟೆಂಟ್ ಕ್ರಿಯೇಟರ್ಗಳಿಗೆ ಲಕ್ಷ ಲಕ್ಷ ಹೇಗೆ ದುಡಿಯೋದು ಅಂತ ಹೇಳಿ ಒಂದು ರೀತಿಯಾಗಿ ಟಿಪ್ಸ್ ಆ್ಯಂಡ್ ಗೈಡೆನ್ಸ್ನ ಕೊಡ್ತಾ ಬಂದಿದ್ದಾರೆ. 2015ರಲ್ಲೇ ಇವರು ಯೂಟ್ಯೂಬ್ ಕೆರಿಯರ್ ಸ್ಟಾರ್ಟ್ ಆಯಿತು. ಮೂಲತಃ ಎಲ್ಲಿಯವರು ಶ್ರೀರಾಮ್ ಬೇನೂರವರು? ಯಾಕೆ ಈ ಕ್ಲಾಸನ್ನು ಸ್ಟಾರ್ಟ್ ಮಾಡಿದರು? ಬೇರೆ ಬೇರೆ ದೇಶಗಳಿಂದ ಬಂದು ಆಡಿಯನ್ಸ್ ಇವ್ರನ್ನ ಕ್ಲಾಸ್ ತಗೊಂಡು ಲಕ್ಷ ಲಕ್ಷ ಅರ್ನ್ ಮಾಡ್ತಾನೆ. ಫಾರ್ ಎಕ್ಸಾಂಪಲ್ ಒಂದು ವಿಡಿಯೋ ಹಾಕ್ತೀನಿ ನೋಡಿ, ಒಬ್ಬ lady
Start celebrating your smallest wins.
Now I have crossed about 13 lakhs of income.
10 lakh earn ಮಾಡಿದೆ ಇವರ ಮಾಸ್ಟರ್ ಕ್ಲಾಸ್ನ ತಗೊಂಡು. ಹಾಗಾದರೆ ಇವ್ರು ಇನ್ನೆಷ್ಟು ಎಕ್ಸ್ಪರ್ಟ್ ಆಗಿರ್ಬೋದು, ಇವ್ರು ಯಾರಿಂದ ಕಲ್ತ್ಕೊಂಡು, ಅದ್ರ ಜೊತೆ ಇವರ ಯೂಟ್ಯೂಬ್ ಜರ್ನಿ ಹೇಗಿತ್ತು? ಒಂದು ಮಿಲಿಯನ್ಸ್ ಪ್ಲಸ್ ಫಾಲೋವರ್ಸ್ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದು A to Z ಅಂತ ಹೇಳಿ ಹೋಮ್ ಗ್ಯಾಜೆಟ್ಸ್ ಅಂತ ಮತ್ತೊಂದು ಚಾನಲ್ ಇದೆ. ಮತ್ತೊಂದು ಚಾನಲ್ ಅಂತ ಹೇಳಿದರೆ ರಾಮ್ ಬೇನೂರ್ ಅಂತ ಹೇಳಿ ಅವ್ರದ್ದು ಕ್ಲಾಸಸ್ ರಿಲೇಟೆಡ್ ಒಂದು ಚಾನಲ್ ಇದೆ. ಈ ರೀತಿಯಾಗಿ ಚಾನಲ್ಗಳೆಂಟು ಹಬ್ಬನೇ ಹಬ್ಬ, ಒಂದಾ ಎರಡ ಸಾಕಷ್ಟು ಚಾನಲ್ಗಳಿದೆ. ಇವರ ಯೂಟ್ಯೂಬ್ ಜರ್ನಿ ಬಗ್ಗೆ ಇವ್ರ ಕೋಚು, ಆಥರು, ಕಂಟೆಂಟ್ ಕ್ರಿಯೇಟರು, ಅಬ್ಬಬ್ಬ ಇವ್ರ ಡೆಸಿಗ್ನೇಷನ್ ಕೇಳಿದರೆ ಒಂದಾ ಎರಡ. ಪಕ್ಕಾ ನಮ್ಮ ಕನ್ನಡದ ಲೋಕಲ್ ಹುಡುಗ. ಇವ್ರು ಮಾತಾಡೋದು ಮಾತ್ರ ಇಂಟರ್ನ್ಯಾಷನಲ್ ಸ್ಲ್ಯಾಂಗು, ಪಕ್ಕಾ ಇಂಗ್ಲೀಷು. ನೋಡಿದರೆ ಯಾರು ಕೂಡ ಕನ್ನಡದ ಹುಡುಗ ಅಂತ ಹೇಳಲ್ಲ. ಬನ್ನಿ ಅವ್ರನ್ನ ಭೇಟಿ ಮಾಡಿ ಅವರ ಕಥೆನ ಕೇಳೋಣ. ನಾನು ಕೂಡ ಕೆಲವೊಂದು ಯೂಟ್ಯೂಬ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಇವತ್ತು ನಾನು ಕಲ್ತ್ಕೊಳ್ಳೋಣ ಅಂತ ಇವತ್ತು ಕೆಲವೊಂದು ಟಿಪ್ಸ್ನ ನಾನು ತಿಳ್ಕೊಂಡು ಕೆಲವೊಂದು ಟ್ರಿಕ್ಸ್ನ ನಿಮಗೆ ಹೇಳ್ಕೊಡ್ತೀನಿ. ಎಲ್ರಿಗೂ ಕೂಡ ನಮ್ಮ content creator, international coach, YouTuber coach, master coach, ಅದ್ರ ಜೊತೆಗೆ ಅನೇಕ ಯೂಟ್ಯೂಬರ್ಸ್ಗಳ, ಅನೇಕ ಕಂಟೆಂಟ್ ಕ್ರಿಯೇಟರ್ಗಳ ಕಿಂಗ್ ಮೇಕರ್ ಆದಂಥ ನಮ್ಮ ಶ್ರೀರಾಮ್ ಬೇನೂರವ್ರನ್ನ ಬದುಕಿನ ಕತೆಗೆ ಸ್ವಾಗತ. ಅವ್ರ ಮನೆಗೆ ಬಂದಿದ್ದೀವಿ ಇವತ್ತು. ಅವ್ರ ಮನೆ ಬನ್ನೇರ್ಘಟ್ಟದಲ್ಲಿದೆ. ಅವ್ರನ್ನೇ ಕೇಳಬೇಕು ಅವ್ರು ಎಲ್ಲಿ, ಅವರು ಹೇಗೆ ಈ ಜರ್ನಿ ಸ್ಟಾರ್ಟ್ ಆಯ್ತು ಅಂತ. ಬನ್ನಿ ಎಲ್ರಿ. ಹಾಯ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾವು ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ಸಖತ್ತಾಗಿದ್ದೀನಿ. ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ, ಸುಸ್ವಾಗತ.
Thank you.
ನಿಮ್ಮದು ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಕೆಲವೊಂದು ನಾವು ಸ್ಕ್ರಾಲಿಂಗ್ ಮಾಡ್ಬೇಕಾದ್ರೆ ನಿಮ್ಮದು ಮಾಸ್ಟರ್ ಕ್ಲಾಸಸ್ ಬಗ್ಗೆ ಆಗಿರ್ಬೋದು, ನಿಮ್ಮ ಟಾಕಿಂಗ್ ಬಗ್ಗೆ ಆಗಿರ್ಬೋದು, ಸ್ಕ್ರೋಲಿಂಗ್ ಆಗ್ತಾಯಿತ್ತು.
ಹಾಂ ಹಾಂ
ನಾನು ಇದು ಯಾವ್ದು ಹುಡುಗ ಅಂದರೆ ನನಗೆ ನಮ್ಮ ಇಂಡಿಯಾದವ್ರು ಅಂತ ಗೊತ್ತಿತ್ತು, ಅದೇ ಕನ್ನಡದವ್ರು ಅಂತ ಅಂದ್ಕೊಂಡಿರ್ಲಿಲ್ಲ.
ಹಾಂ
ಯಾಕೆಂದರೆ ನಿಮ್ಮ ಕ್ಲಾಸಸ್ ಎಲ್ಲ ಕೇಳಬೇಕಾ, ಯಾಕೆ ಅಂತ ಹೇಳಿದ್ರೆ ನಿಮಗೆಲ್ಲ ಇರೋದು ಇಂಟರ್ನ್ಯಾಷನಲ್ಲು, ನಮ್ಮಂಥ ಲೋಕಲ್ ಯಾರು ಕೂಡ ನಿಮ್ಮ ಹತ್ರ ಕ್ಲಾಸಸ್ ತಗೊಂಡಿಲ್ಲ ಅಂದ್ಕೊಳ್ತೀನಿ.
ಹೌದು. ಅಲ್ಲ, ಸುಮಾರು ಜನ ತೊಗೊಂಡಿದ್ದಾರೆ. ಬಟ್ ಏನು ಅಂತಂದ್ರೆ ನಂದು ಎಲ್ಲ ಚಾನಲ್ಸ್ ಇರೋದು ಇಂಗ್ಲೀಷಲ್ಲೇ, ನಾನು ಟ್ರೈನಿಂಗ್ ಮಾಡೋದು ಇಂಗ್ಲೀಷಲ್ಲೇ. ಹಿಂಗಾಗಿ ನಾನು ಕನ್ನಡದವರು ಅಂತ ಸುಮಾರು ಜನ ಗೊತ್ತೇ ಇಲ್ಲ.
Okay.
Start celebrating your smallest wins.